A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಕಲಚೇತನ ಶಾಂತಗೌಡನ ಮನವಿ. ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಶಾಂತಗೌಡ ಗೊಲ್ಲಾಳಪ್ಪ ಬಿರಾದರ್ ಅವರು ಸಂಪೂರ್ಣ ವಿಕಲಚೇತನರಾಗಿದ್ದಾರೆ. ಅವರಿಗೆ ವೀಲ್ ಚೇರ್ ಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಶಾಂತಗೌಡ ತೋಟದಲ್ಲಿ ವಾಸವಾಗಿದ್ದಾರೆ. ಅವರು ಆ ಸ್ಥಳಕ್ಕೆ ವಿಕಲಚೇತನರ ನೋಡಲ್ ಅಧಿಕಾರಿ ಸಿಡಿಪಿಒ ಕೊರವಾರ್ ಹಾಗೂ ಮುತ್ತು ಶಾತಿಹಾಳ್ ಅವರ ಬಂದು ಹೋಗಿದ್ದಾರೆ. ಕಾರಣ ನನಗೆ ವೀಲ್ ಚೇರ್ ಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಅವರಿಗೆ ವೀಲ್ ಚೇರ್ ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ.
ಏನ್ರಿ ನಿಮ್ಮ ಹೆಸರ?
ಶ್ಯಾಮ್ ದೊಡ್ಡ.
ಶಾಂತಗೌಡ.
ಹ್ಞೂ. ಜಿ
ಯಾವೂರ್ರಿ?
ಬಂದಲ್.
ಹಾಂ ಹಾಂ ಹಾಂ. ನೀವೆಲ್ಲಿರ್ತೀರಿ?
ತೋಟದ.
ಊರಾಗಿಲ್ಲ ಅನ್ರಿ ನೀವು?
ಇಲ್ಲ ರೀ.
ಊರಾಗಿಲ್ಲ. ಆರಾಮಿದ್ದೀರಿ?
ಹ್ಞೂ ರೀ.
ಎಷ್ಟು ತೊತ್ರಿ ಒಂದು ದಿನಕ್ಕೆ ಗುಳಿಗೆ?
5 ರೀ.
5 3 3. ಎಸ್ ಎಸ್ ಹತ್ತು ತೊತ್ರಿ?
3 ಹೊತ್ತು ರೀ.
3 ಹತ್ತು.
ಹ್ಞೂ.
ಅವು ಗುಳಿಗೆ ಎಲ್ಲಿಂದ ತರ್ತೀರಿ?
ಇಲ್ಲೇ ಮೋದಿ ಅಂದ್ಲೇ.
ಮೋದಿ ಅಂಗಡಿ ತರ್ತೀರ?
ಹ್ಞೂ ರೀ.
ಅವು ಬೆಂಗಳೂರಿಂದ ಬರ್ತಾವನ್ರಿ ಅವು?
ಹ್ಞೂ ರೀ.
ಬೆಂಗಳೂರು ಡಾಕ್.
ಹ್ಞೂ. ಪೈಲ ನಮ್ಮ ಪಪ್ಪಾರು ಬೆಂಗ್ಳೂರು ತೊಗೊಂಬರ್ತಿದ್ರಿ.
ಹಾಂ.
ಎಂದು ಕೊರೋನಾ ಬತ್ರಿ ಅಂದಿಡಿದು ಇಲ್ಲೇ ಮೋದಿ ಅಂದ್ಲೇ ತೊಂಬರ್ಲತ್ತದ್ರಿ.
ಆ ಗುಳಿಗೆ ಬಿಟ್ರೆ ಏನಾಗ್ತದೆ ರೀ?
ಮೈ ಹೊಟ್ಟಿ ಬರ್ತಾರೆ.
ಕೈ ಹೊಟ್ಟಿ ಬರ್ತಾವ.
ಹ್ಞೂ ರೀ.
ಹಾಂ, ಒಟ್ಟು ಎಷ್ಟು ತೋತ್ರಿ ಒಂದು ದಿನಕ್ಕೆ?
5 ರೀ.
ಒಂದು ಸರ್ತಿಗೆ 5.
ಹ್ಞೂ ರೀ.
ಎಷ್ಟು ಸಲ ತೋತ್ರಿ ಅಂತಾವು?
3 ಹೊತ್ತು ರೀ.
3 10. ಒಟ್ಟು 15 ಗುಳಿಗೆ ತಗೋತೀರಿ ಒಂದು ದಿನಕ್ಕೆ.
ಹ್ಞೂ ರೀ.
ಹಾಂ ಹಾಂ ಹಾಂ. ರೊಕ್ಕ ಬರ್ತಾವ್ರಿ?
ಹ್ಞೂ ರೀ.
ಎಷ್ಟು ಬರ್ತಾವ್ರಿ?
1400.
1400.
ಹ್ಞೂ ರೀ.
2000 ಬರಲ್ಲ?
ಇಲ್ಲ ರೀ.
ಹಾಂ ಹಾಂ ಹಾಂ. ಏನು ಬೇಕು ನಿಮಗೆ ಸದ್ದ?
ಇಲ್ಲ ಚೇರ್ ರೀ.
Wheel chair.
ಹ್ಞೂ ರೀ.
ಹಾಂ, ಕೊಡ್ತೀನಿ ತಯಾರನ್ರಿ? ಯಾರು ಯಾರು ಕೊಡ್ತೀನಿ ರೀ?
ಹ್ಞೂ ರೀ. ಮುತ್ತು ಸರ್.
ಮುತ್ತು ಸರ್.
ಹ್ಞೂ ರೀ.
ಮತ್ತು ರೀ?
ಇನ್ನೊಬ್ರು ಅವ್ರ ಜೋಡಿ ಯಾರೋ ಬಂದಿದ್ರು.
ಸಾವಿರ ಬಂದಿರ್ರಿ?
ಸಾಹೇಬ್ರು ಬಂದಿದ್ರು.
ಸಿಡಿಪಿ ಅವ್ರು ಬಂದಾರೇನ್ರಿ?
ಹ್ಞೂ ರೀ.
ಹಾಂ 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 ಹಾಂ. ಏನು ಕೊಡ್ತೀನಿ
ಹ್ಞೂ ರೀ.
ಊಟ ಹೆಂಗೆ ಮಾಡ್ತೀರಿ ನೀವು?
ನಮ್ಮ ಮೂವರು ಅನಿಸ್ತಾರೆ.
ನಿಮ್ಗೆ ಉಳ್ಳಾಕ ಬರಲ್ಲನ್ರಿ?
ಇಲ್ಲ ರೀ.
ಯಾಕೆ?
ನಮ್ಮ ಕೈ ಮ್ಯಾಚೆ ಬರಲ್ಲ ರೀ.
ಹ್ಞೂ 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 ಹ್ಞೂ. ಇಷ್ಟೆಲ್ಲ ಸ್ವಚ್ಛ ಇದಿರಲ್ಲ, ಮತ್ತು ಎಷ್ಟು ಸ್ವಚ್ಛ ಇದಿರಲ್ಲ, ಒಂದು ಜಳಕ ಮಾಡಿಸ್ತಾರೇನ್ರಿ?
ಹ್ಞೂ ರೀ.
ಹಾಂ ಹಾಂ ಹಾಂ. ನೋಡ್ರಿ ಎಷ್ಟು ಸ್ವಚ್ಛ ಇದಿರಲ್ಲ ನೀವು.
ಹ್ಞೂ ರೀ.
ಹ್ಞೂ. ಲಗ್ನ ಆತ್ರೇನ?
ರೇ.
ಅಲ್ರೇ?
ಅಲ್ಲ ರೀ.
ಅಲ್ರ? ನೋಡ್ರಿ ಎಷ್ಟು ಸ್ವಚ್ಛ ರೀ ನೀವು, ಎಷ್ಟು ಚಂದ ಇದ್ದೀರಿ. ಹಾಂ, ನೋಡ್ರಿ ಎಷ್ಟು, ನೋಡ್ರಿ ಎಷ್ಟು ಸೈಲೆಂಟ್ ಇದ್ದೀರಿ. ಹಾಂ ಶಾಂತಗೌಡ್ರ, ಎಷ್ಟನೇ ಸಾಲ ಕಲ್ತೀರಿ?
ಹಾಂ ರೀ. ಒಂದನೇ.
ಒಂದೆತ್ತೆ ಅಷ್ಟೇ.
ಹ್ಞೂ ರೀ.
ಯಾಕ್ರಿ?
ನಮ್ಮ ಅವ್ವರು ಬರಲಿಲ್ಲ ರೀ.
ಹೋಗ್ಲಿಕ್ಕೆ ಬರಲಿಲ್ಲ ಅನ್ರಿ? ಹಾಂ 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 ಹಾಂ. ಚಾ ಕುಡಿತೀರೇನ ಸರ?
ಅಲ್ರಿ, ಊಟ ಮಾಡ್ತಾರೆ.
ಹಾಂ, ಊಟ ಮಾಡ್ತೀರಿ?
ನಂದು ನಂದು ಶಾಂತಗೌಡ, ನನಗೆ ವೀಲ್ ಚೇರ್ ಬೇಕು, ರಿಮೋಟ್ದು. ನಾನು ವೀಲ್ ಚೇರ್ ಬೇಕ್ರಿ, ಮೊನ್ನೆ ಬಂದಿದ್ದಲ್ಲ. ಈ ಏನು ಮತ್ತು?
ಹ್ಞೂ, ನಿನ್ನ ಹೆಸರೇನ?
ಶ್ಯಾಮ್ ದೌಡ.
ಯಾವೂರ?
ಬಂದಾಳ.
ತಾಲೂಕ?
ಸಿಂದಗಿ.
ಯಾರು ಬಂದಿರಿ ನಿಮ್ಮಲ್ಲಿ?
ಮೊನ್ನೆ ಸಾಹೇಬರು ಬಂದಿದ್ರು.
CDP ಸಾಹೇಬ್ರು ಬಂದಿರಾ?
ಹಾಂ.
ಮತ್ತು?
ರಿಮೋಟ್ ಇಲ್ಲಿ ಚೇರ್ತಂದ್ರ.
ಅವ್ರು ಮುತ್ತು ಸಾಹೇಬ್ರು ಬಂದಿರನ?
ಹ್ಞೂ.
ಮುತ್ತು ಮುತ್ತು ಸರ್ ಬಂದಿರ?
ಹ್ಞೂ.
ಬಂದಾಗ ಹೇಳ್ಯಾರನ?
ಹ್ಞೂ.
ಏನಂತ?
ರಿಮೋಟ್ ಇಲ್ಲಿ ಚೇರ್ತಂದ್ರ.
ಹಾಂ.
ಪಾಪ ಅವಲ್ಲಿ ಅಜ್ಜಿ ತೋಟ ಬಂದ ಮನೆ.
ಹಾಂ.
ಮತ್ತು ಸೋರಬಲ್ಲಿ.
ಹಾಂ.
ರಿಮೋಟ್ ದಾರಿ ಬರ್ತದ ಅಂತ ಹೇಳ್ಯಾರ.
ಹ್ಞೂ, ಸಾಲಿ ಎಷ್ಟಂತ ಕಲ್ತೀರಿ?
ಸಾಲ್ ಒಂದನೇ ರೀ.
ಒಂದೇದು ಅಟ್ಟಿ?
ಹ್ಞೂ ರೀ.
ಎಲ್ಲ ಸಹಿ ಮಾಡ್ತೀರಿ?
ಸಹಿ ಹೆಬ್ಬಟ್ಟು ರೀ.
ಯಾಕ್ರಿ?
ಬರ್ಲಿಕ್ಕೆ ಬರಲ್ಲ ರೀ.
ಹಾಂ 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 ಊಟ?
ಊಟನ ಓವರೇ ಉಣಿಸ್ಬೇಕು ರೀ.
ಹಾಂ ಹಾಂ, ಒಟ್ಟು ನೀವು ಮಾಡಕ್ಕೆ ಬರಲ್ಲ ರೀ?
ಇಲ್ಲ ರೀ.
ಹಾಂ, ಕೈ ಎತ್ತರ ನೋಡಮ್ಮ.
ಕೈ ಎತ್ತತೆ ಬರಲ್ಲ ರೀ.
ಹಾಂ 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 ಹಾಂ, ಸರಿ ಸರಿ ಸರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.